anthurium ಗಿಡದ ಬಗ್ಗೆ ಹೇಳಬೇಕು ಅಂದರೆ, ಈ ಗಿಡ ಎಲ್ಲ ಗಿಡಗಳಿಗೆ ಹೋಲಿಸಿದರೆ ಇದು ತುಂಬ ನಿಧಾನವಾಗಿ ಬೆಳೆಯುವಂಥ ಗಿಡ ಇದು ಇರುತ್ತೆ. ಒಂದೆರಡು ಹೂವು ಮಾತ್ರ ಚಿಕ್ಕದಿರೋದಿದೆ ಈ ವಿಡಿಯೋದಲ್ಲಿ, ನೀವು ನೋಡ್ಬೋದು. ಮದರ್ ಪ್ಲ್ಯಾಂಟಲ್ಲಿ ಹೂವು ಮಾತ್ರ ತುಂಬ ದೊಡ್ಡದಿರುತ್ತೆ. ಈ ಪ್ಲ್ಯಾಂಟಿಗೆ 2ರಿಂದ 3 ವರ್ಷ ಆಗಿರುತ್ತೆ. ಈ ಥರ ಹೂವು ಬಿಡಬೇಕು ಅಂದರೆ, ನಮಗೆ ಅಷ್ಟು ದೊಡ್ಡ ಹೂವು ಬಿಡಬೇಕು ಅಂದರೆ 2ರಿಂದ 3 ವರ್ಷ ತೊಗೊಂಡಿರುತ್ತೆ, ಇಲ್ಲ 4 ವರ್ಷ ತೊಗೊಂಡಿರುತ್ತೆ. ಈ ಗಿಡನ ಯಾರು ಬೇಕಾದರೂ ಬೆಳಿಬೋದು. ಈ ಗಿಡಕ್ಕೆ ಮಣ್ಣು, ನೀರು, ಗೊಬ್ಬರದ ಜೊತೆಗೆ ವಾತಾವರಣನೂ ಕೂಡ ಇದಕ್ಕೆ ಅಡ್ಜಸ್ಟ್ ಆಗಬೇಕು. ಈ ಗಿಡ ಮೇಯ್ನ್ ವಾತಾವರಣಕ್ಕೆ ಇದು ಅಡ್ಜಸ್ಟ್ ಆಯಿತು ಅಂದರೆ ನೀವು ಆವಾಗ ಯಾವ ರೀತಿ anthurium ಗಿಡನೂ ಕೂಡ ನೀವು ಮನೇಲಿ ಬೆಳಿಬೋದು. anthurium ಗಿಡ ನೀವು ನರ್ಸರಿಯಿಂದ ತಂದ ತಕ್ಷಣ ನೀವು ಪಾಟಿಗೆ ಹಾಕಿ ನಾನು ಒಂದು 5 ತಿಂಗಳಲ್ಲೇ ರಿಸಲ್ಟ್ ನೋಡ್ತೀನಿ ಅಂದರೆ ಆಗಲ್ಲ. ಒಂದು ವರ್ಷ ಬೇಕು ನಿಮಗೆ ಚೆನ್ನಾಗಿ ಅದು ಹೂ ಬಿಡೋಕ್ಕಾಗಿರ್ಬೋದು, ಚೆನ್ನಾಗಿ ಅದು ಪಾಟ್ ತುಂಬ ನಿಮಗೆ ಎಲೆ ಆಗ್ಬೋದು, ಹೂವಾಗಲಿ ಫುಲ್ ಕವರ್ ಆಗೋಕ್ಕೆ ಒಂದು ವರ್ಷನೇ ಬೇಕು. ಈ ಗಿಡ ತುಂಬ ಸ್ಲೋ ಆಗಿ ಇದು ಬೆಳೆಯೋದು. ಫಾಸ್ಟಾಗಿ ಬೆಳೆಸಬೇಕು ಅಂತ ನೀವಿದ್ದರೆ ಈ ಗಿಡನ ಹಾಕಬೇಡಿ, ತುಂಬ ಸ್ಲೋ ಆಗಿ ಬರುತ್ತೆ ಈ ಗಿಡ. ಸ್ಲೋ ಆಗಿ ಬಂದ್ರೂ ಮಾತ್ರ ನಮಗೆ 5 ವರ್ಷ 6 ವರ್ಷಕ್ಕೊಂದ್ಸಲ ರೀಪಾಟ್ ಮಾಡಿದ್ರೂ ನಡೆಯುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಡೈರೆಕ್ಟಾಗಿ ಇದಕ್ಕೆ ಬಿಸಿಲು ಬಿಡೋ ಕಡೆ ನೀವು ಇಡಲೇಬಾರ್ದು ಈ ಗಿಡನ, ಬಿಸಿಲು ಅದಕ್ಕೆ ಆಗಲ್ಲ. ಬೆಳಕಿರೋ ಕಡೆ ಇಡಬೇಕಷ್ಟೆ, ಬಿಸಿಲು ಬೇಡ ಈ ಗಿಡಕ್ಕೆ, ಬೆಳಕು ಬೇಕು. ಆದರೆ ಬೆಳಕು ಗಾಳಿ ಇರೋ ಕಡೆ ನೀವು ಇಡಿ. ನೀರು ಅಷ್ಟೇ, ತುಂಬ ಮಳೆ ನೀರೆಲ್ಲ ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ಮಳೆ ಇರೋ ಕಡೆ ಇಡಬೇಡಿ. ಮಳೆಯಲ್ಲಿ ಇಟ್ಟಿದ್ರೆ ನೀವು ಅದನ್ನು ತೆಗೆದುಬಿಟ್ಟು ಬೆಳಕು ಗಾಳಿ ಇರೋ ಕಡೆ ಇಡಿ ಇದನ್ನು. ಇಲ್ಲಿ ನೋಡ್ಬೋದು ನೀವು, ಎಲೆ ಯಾವುದು ಹೂವು ಯಾವುದು ಅಂತಲೇ ಗೊತ್ತಾಗಲ್ಲ ನಮಗೆ ಒಂದೊಂದು ಸಲ anthurium ಗಿಡದಲ್ಲಿ. ಇದು ಹೂವು ನೀವು ನೋಡ್ತಿರೋದು ವಿಡಿಯೋದಲ್ಲಿ ಯಾವ ರೀತಿ ಇದೆ ಅಂತ. ಗ್ರೀನ್ ಕಲರೇ ಇದೆ, ರೆಡ್ ಕಲರ್ ಮೊದಲು ಅದು ಹೂವು ಆಗಿದ್ದು, ಅದರ ನೆಕ್ಸ್ಟ್ ಅದು ಗ್ರೀನ್ ಮತ್ತು ರೆಡ್ ಮಿಕ್ಸಲ್ಲಾಗಿದೆ ನೋಡಿ. ಇಲ್ಲಿ ಸೀಡ್ಸ್ ಕೂಡ ಇದೆ ಅಲ್ಲಿ. ರೆಡ್ ಮೊದಲಿತ್ತು. ಒಂದು ತಿಂಗಳು, 1-2 ತಿಂಗಳು ಈ ಹೂವು ಚೂರು ಬಾಡಲ್ಲ, ಏನೂ ಆಗೋಲ್ಲ. ಆಮೇಲೆ ಹಣ್ಣಾಗಿ ಅದು ಉದುರೋಗುತ್ತೆ. ಬಿಟ್ಟರೆ 2 ತಿಂಗಳು ನಿಮಗೆ ಹೂವು ಮಾತ್ರ ಗಿಡದಲ್ಲಿ ಹಾಗೇ ಇರುತ್ತೆ ನೋಡಿ. ಅದಾದಮೇಲೆ ಈ ಕಲರು, ಅದಾದಮೇಲೆ ಫುಲ್ ಗ್ರೀನ್ ಕಲರ್ ಆಗಿದೆ. ಇಲ್ಲಿ ನೀವು ಕ್ಯಾಂಡಲ್ ಕೂಡ ನೋಡ್ಬೋದು, ಗ್ರೀನ್ ಆಗಿದೆ. ಫಸ್ಟ್ ವೈಟ್ ಇತ್ತು ಕ್ಯಾಂಡಲ್ಲು, ಗ್ರೀನು, ಸ್ವಲ್ಪ ಗ್ರೀನು, ಎಷ್ಟು ಡಿಫ್ರೆಂಟಾಗಿದೆ ನೋಡ್ಬೋದು. ವೈಟ್ ಮತ್ತು ಯೆಲ್ಲೋ ಇದೆ ಕ್ಯಾಂಡ್ಲು, ಇಲ್ಲಿ ಗ್ರೀನು, ಇಲ್ಲಿ ಫುಲ್ ಗ್ರೀನ್ ಇದೆ. ನೀವು ಗಿಡ ನೆಟ್ಟಿದ ತಕ್ಷಣ ತುಂಬ ನೀರು ಹಾಕಬೇಡಿ, ಎಲ್ಲ ಗಿಡದಂಗೆ ಇದಕ್ಕೆ ತುಂಬ ನೀರು ಹಾಕಕ್ಕೆ ಹೋಗಬೇಡಿ. ನೀವು ಬರೀ ಪೈಪಲ್ಲಿ ಅದಕ್ಕೆ ಸ್ಪ್ರೇ ಮಾಡ್ದಂಗೆ ಬರೀ ಆರಿಸಿದರೆ ಸಾಕು, ನೀರನ್ನು ಜಾಸ್ತಿ ಹಾಕಬೇಡಿ. ಈ ಗಿಡಕ್ಕೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಕೂಡ ಆಗುತ್ತೆ, ಅದರ ಜೊತೆಗೆ ಇದಕ್ಕೆ ಒಂಥರ ವೈರಸ್ ಕೂಡ ಬರುತ್ತೆ. ಒಂಥರ ಎಲೆ ಎಲ್ಲ ಹಳದಿ ಆಗುತ್ತೆ, ಇಲ್ಲಾಂದರೆ ಎಲೆ ಮೇಲೆಲ್ಲ ಒಂಥರ ಕಪ್ಪು ಕಪ್ಪು ಡಾಟ್ ಥರ ಕಾಣುತ್ತೆ. ಅದೆಲ್ಲ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ನು. ಇದೊಂಥರ ವೈರಸ್ ಥರ.
ಎಲ್ಲ ಗಿಡಕ್ಕೂ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನಾವು ನೋಡ್ತಾ ಇರಬೇಕು. ಎಲೆನ ನಾವು ಕಟ್ ಮಾಡಿ ತೆಗಿಬೇಕು. ತೆಗೆದು ನೀವು ಬೇರೆ ಕಡೆ ದೂರ ಎಸಿಬೇಕು, ಅದರ ಪಕ್ಕ ಎಲ್ಲೂ ಹಾಕಬೇಡಿ. ಈಗ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿದೆ, ವೈರಸ್ ಈಗ ಎಲೆ ಮೇಲೆ ಆಗಿದೆ ಅಂದರೆ ನೀವು ಆ ಗಿಡನ ಸಪ್ರೇಟ್ ಈ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಿ. anthurium ಇಡೋ ಜಾಗದಲ್ಲೇ ನೀವು ಇಡಬೇಡಿ. ಅದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಇಲ್ಲ ಎಲೆಯಿಂದ ಎಲೆಗೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಅದು ಯಾವ ಗಿಡ ಫಸ್ಟ್ ನೋಡ್ತಾ ಇರಬೇಕು. ನೀವು ಯಾವುದಕ್ಕಾದ್ರು ಬ್ಯಾಕ್ಟೀರಿಯಾ ಆಗಿದೆ, ಇನ್ಫೆಕ್ಷನ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಆ ತಕ್ಷಣ ಆ ಪಾಟ್ನ ಬೇರೆ ಕಡೆ ನೀವು ಶಿಫ್ಟ್ ಮಾಡಿ. ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿದೆ ಎಲೆಗೆ ಮತ್ತು ಗಿಡಕ್ಕೆ ಅಂತ ನಿಮಗೆ ಗೊತ್ತಾದಾಗ ನೀವು ಅದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ಒಂಥರ ಬ್ರೌನ್ ಕಲರ್ ಆಗುತ್ತೆ, ಎಲೆ ಎಲ್ಲ ಸೈಡ್ ಬ್ರೌನ್ ಕಲರ್ ಆಗುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಇನ್ಫೆಕ್ಷನ್ ಆಗಿದೆ ಗಿಡ ಅಂತ. ನೀವು ದೂರ ಇಡಬೇಕು. ಒಂದೊಂದು ಟೈಮು ಎಲೆ ಹಳದಿ ಆಗುತ್ತೆ, ಅದು ಯಾವುದೇ ರೀತಿ ಬ್ಯಾಕ್ಟೀರಿಯಾ ಆಗಲಿ ಇನ್ಫೆಕ್ಷನ್ ಆಗಲಿ ಏನೂ ಆಗಿರಲ್ಲ. ಅದು ನ್ಯಾಚುರಲ್ಲಾಗಿ ಅದು ಎಲೆ ಹಣ್ಣಾಗಿ ಉದುರಿ ಹೋಗೋಕ್ಕೋಸ್ಕರ ಅದು ಆ ಥರ ಹಳದಿ ಆಗಿರುತ್ತೆ. ಅದಕ್ಕೆ ನೀವು ಪಾಟ್ನ ಬೇರೆ ಕಡೆ ಶಿಫ್ಟ್ ಮಾಡೋಂಥ ಅಗತ್ಯ ಇಲ್ಲ, ಅದು ನ್ಯಾಚುರಲ್ ಆಗಿರುತ್ತೆ. ಎಲೆ ಒಂದೊಂದು ಸಲ ಏನಾಗುತ್ತೆ ಅಂದರೆ ಪೋಷಕಾಂಶ ಕಡಿಮೆ ಆದ್ರೂ ಗಿಡಕ್ಕೆ ಆವಾಗಲೂ ಕೂಡ ಅದ್ರ ಉದುರಿ ಕೆಳಗೆ ಬೀಳುತ್ತೆ ಎಲೆನ. ಇದ್ರ ಮೇಲೆ ನೋಡ್ಬೋದು ನೀವು, ಪುಟ್ಟದ ಬಾಳೆ ಹುಳ ಹೋಗ್ತಾ ಇದೆ. ಬಾಳೆ ಹುಳಕ್ಕೆ ಈ ಗಿಡ ಅಂದರೆ ತುಂಬ ಇಷ್ಟ. ನೀವು ನೋಡ್ಬೋದು ಈ ಗಿಡನ ಬಾಳೆ ಹುಳ ಒಂದು ತಿನ್ನುತ್ತೆ. ಬೇರೆ ಯಾವ ರೀತಿ ಹುಳನೂ ಈ ಗಿಡನ ತಿನ್ನಲ್ಲ, ಬಾಳೆ ಹುಳ ಮಾತ್ರ ಈ ಗಿಡನ ತಿನ್ನೋದು. ಬೇಸಿಗೆಗಾಲದಲ್ಲೂ ನೀವು ತುಂಬ ನೀರು ಹಾಕಬೇಡಿ, ಮಳೆಗಾಲದಲ್ಲೂ ನೀವು ನೀರು ಹಾಕಬೇಡಿ. ಎಷ್ಟು ಬೇಕು ಅಷ್ಟು ನೀರನ್ನ ನೀವು ಸ್ಪ್ರೇ ಮಾಡಿದರೆ ಸಾಕು ಇದಕ್ಕೆ. ಇದೀಗ ಇಂಡೋರ್ ಪ್ಲ್ಯಾಂಟ್ ಯಾವ ಥರ ಬೆಳಿತೀವಿ ಆ ಥರ ಇದನ್ನು ಬೆಳಿಬೇಕು ನಾವು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಒಂದೊಂದು ಹೂ ಕೂಡ ಎಲೆಗೂ ಹೂಗೂ ವ್ಯತ್ಯಾಸನೇ ಇಲ್ಲ, ಅಷ್ಟು ದೊಡ್ಡ ಹೂ ಬಿಟ್ಟಿದೆ. ಇದು 2ರಿಂದ 3 ವರ್ಷದ ಗಿಡದಲ್ಲಿ ಮಾತ್ರ ಬಿಡೋಕ್ಕೆ ಸಾಧ್ಯ. ಒಂದೊಂದು ಹೂವಲ್ಲೂ ಕೂಡ ಕ್ಯಾಂಡ್ಲ್ಗಳು ಚೇಂಜ್ ಇರುತ್ತೆ. ಕಲರ್ ಯಾವ ರೀತಿ anthurium ಗಿಡದಲ್ಲಿ ಕಲರ್ ಚೇಂಜ್ ಇರುತ್ತೆ, ಅದೇ ರೀತಿ ಕ್ಯಾಂಡ್ಲು ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ. ನೀವಿಲ್ಲಿ ನೋಡ್ಬೋದು, ರೆಡ್ ಹೂ ಮೇಲೆ ನೋಡಿ ಯಾವ ರೀತಿ ಯೆಲ್ಲೋ ಕಲರ್ ಇದೆ. ಅಲ್ಲಿ ನಾವು ನೋಡಿದ್ವಿ, ಅದರಲ್ಲೂ ರೆಡ್ಡಲ್ಲಿ ನಾವು ಯೆಲ್ಲೋ ಗ್ರೀನ್ ಈ ಥರ ಮಿಕ್ಸ್ ಇತ್ತು ಕ್ಯಾಂಡ್ಲು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಚಿಕ್ಕ ಜಾತಿ anthuriumನ ಯಾವ ರೀತಿ ನಾವು ರಿಪೋರ್ಟ್ ಮಾಡೋದಾಗಲಿ, ಯಾವ ರೀತಿ ಕೇರ್ ಮಾಡಬೇಕು, ಅದ್ರದ್ದು ವಿಶೇಷತೆ ಏನು ಅಂತಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ಕಲರ್ ಪರ್ಪಲ್ ಕಲರ್ ಇದು ದೊಡ್ಡ ಜಾತಿಗೂ ಸೇರಲ್ಲ, ಸಣ್ಣ ಜಾತಿ anthuriumಗೂ ಸೇರಲ್ಲ. ಇದು ಮೀಡಿಯಮ್ ಹೂ ಬಿಡುತ್ತೆ. ಇದು ಫುಲ್ಲು ಪುಟ್ಟದು ಇಲ್ಲ, ದೊಡ್ಡದು ಇಲ್ಲ ಅದು. ಇಲ್ಲಿ ಕ್ಯಾಂಡ್ಲು ನೋಡಿ, ಇಲ್ಲಿ parrot green, white colour, red colour candle ಕೂಡ ಬರುತ್ತೆ. ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕಿದಾಗ ನೀವು ನೋಡ್ಬೋದು.
anthuriumನ ನೀವು ಔಟ್ಡೋರು ಬೆಳಿಬೋದು, ಇಂಡೋರು ಬೆಳಿಬೋದು. ಆದರೆ ಯಾವ ರೀತಿ ಯಾವ ಮೆಥಡಲ್ಲಿ ನಾವು ಬೆಳಿಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆಗ ಮಾತ್ರ ನಾವು ಔಟ್ಡೋರು ಇಂಡೋರ್ ಎರಡು ಕಡೆಯೂ ನಾವು ಗಿಡನ ಬೆಳೆಸ್ಬೋದು. ಇದನ್ನು anthurium ಗಿಡಕ್ಕೆ ವೈರಸ್ ಬಂದಾಗ ಏನು ಮಾಡಬೇಕು, anthurium ಗಿಡ ಫುಲ್ಲು ಡಲ್ ಆದಾಗ ನಾವು ಏನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಗೊಬ್ಬರ ಹಾಕಬೇಕು, ಯಾವ ರೀತಿ ಸ್ಪ್ರೇ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.